ಇವತ್ತು ನಾವೆಲ್ಲರೂ ಪ್ರತಿಭಟನೆಗೆ ನಮ್ಮ ಕೋಲಾರ ಹೃದಯ ಭಾಗದಲ್ಲಿ ಮೆಚ್ಚೆ ಸೇರ್ಪಡೆ ಬಂದಿದ್ದೀವಿ ಇವತ್ತೆಲ್ಲ ನಮ್ಮ ಜಿಲ್ಲೆಯ ಎಲ್ಲರಾದಂತಹ ಹಿರಿಯರಾದಂತ ಅವರು ಮಂಜೇಗೌಡರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಎಸ್ ಎಸ್ ಇರೋದಂತಹ ಹನಿರನ್ನ ಎಲ್ಲ ನಮ್ಮ ಮುಂಚೂಣಿ ಘಟಕದ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಎಲ್ಲ ಹಿರಿಯರು ಎಲ್ಲರೂ ಬಂದಿದ್ರು ಎಲ್ಲರಿಗೂ ಧನ್ಯವಾದಗಳು ಇವತ್ತು ಇವತ್ತು ನಾವು ಬಂದಿರೋದೇನೇಕಂದ್ರೆ ನ್ಯಾಯ ಕೇಳೋಕ್ಕೋಸ್ಕರ ನ್ಯಾಯ ಕೇಳೋಕ್ಕೋಸ್ಕರ ಬಂದಿದ್ದೀವಿ ಮೊದಲನೇದಾಗಿ ಬಿಜೆಪಿ ಕೆಲಸ ಮಾಡಬೇಕಾಗಿದೆ ಇವಾಗ ರಾಜ್ಯಪಾಲರ ಮನೆ ರಾಜಭವನಕ್ಕೆ ಬಿಜೆಪಿ ಕಚೇರಿ ಅಂತ ಹೆಸರಾಕೊಳ್ಬೇಕು ಅಂತ ನಾನು ಮನವಿ ಮಾಡ್ತೀನಿ ಬಿಜೆಪಿ ಕಚೇರಿ ಬಿಜೆಪಿ ಇದ್ರೆ ರಾಜಭವನ ಬಿಜೆಪಿ ರಾಜಭವನ ಒಂದು ಎರಡನೇದಾಗಿ ಇವತ್ತು ಮುಖ್ಯವಾಗಿ ಸಿದ್ದರಾಮಣ್ಣ ಅವರು ನಲವತ್ತು ನಲವತ್ತೈದು ವರ್ಷಗಳ ಅವರು ರಾಜಕೀಯ ಚರಿತ್ರೆಯಲ್ಲಿ ಒಂದು ಕಪ್ಪು ಚುಕ್ಕೆಯಿಂದ ಬಂದಿರುವಂತ ಒಂದು ವ್ಯಕ್ತಿ ಈ ಕೇಸ್ಗೂ ಸಂಬಂಧ ಏನು ಯಾರಾದರೂ ಕೇಳಿ ದಯವಿಟ್ಟು ಸಂಬಂಧ ಏನು ಅಣ್ಣ ಬಂದ್ಬಿಟ್ಟು ಅವ್ರಿಗೆ ಅರ್ಶ ಕುಟುಂಬಕ್ಕೆ ಅಂತ ಮೂರ್ ಎಕರೆ ಹತ್ತಾರು ಗುಂಟೆ ಜಮೀನನ್ನ ಕೊಡ್ತಾರೆ ಆ ಜಮೀನನ್ನ ಮೂರಾದವರು ಅದನ್ನ ಅಕ್ವಿಕೇಶನ್ ಮಾಡ್ತಾರೆ ಫೋರ್ವೋಮ್ ಮಾಡ್ತಾರೆ ತಿರುಗಾ ಅದನ್ನ ಡಿನೋಟಿಫಿಕೇಶನ್ ಮಾಡ್ತಾರೆ ಅವರೇ ಡಿ ನೋಟಿಫಿಕೇಶನ್ ಮಾಡಿದ ಮೇಲೆ ಕನ್ವರ್ಷನ್ ಮಾಡ್ಕೊಳ್ತಾರೆ ಇವರು ಕನ್ವರ್ಷನ್ ಮಾಡಿದ ಜಾಗವನ್ನ ಇವರು ಗಮನಕ್ಕೆ ಬರದೇನೆ ಮೂಡಾದವರು ಲೇವೆಟ್ ಮಾಡಿ ಮಾರಾಕ್ಬಿಡ್ತಾರೆ ಗಮನಕ್ಕೆ ಬರೋದೇ ಇಲ್ಲ ಲೇವೆಟ್ ಮಾಡಿ ಮಾರಾಕ್ದಾಗ ಆಗ ಸಿದ್ದರಾಮಯ್ಯ ಅವ್ರ ಮನೆಯಲ್ಲಿ ಹೋಗಿ ನನ್ನ ಜಮೀನನ್ನ ಈ ರೀತಿಯಲ್ಲಿ ಮಾರಿದ್ದೀರಾ ನೀವು ಇದು ತಪ್ಪಾಗಿದೆ ನನ್ನ ಜಮೀನು ಯಾಕೆ ಮಾರಿದ್ದೀರಾ ನೀವು ಅಂದ್ಬಿಟ್ಟು ಅವರು ಹೋಗಿ ಡಿನೋಟಿಫಿಕೇಶನ್ ಆಗಿರೋ ಜಾಗವನ್ನ ಅವರು ಲೇವೆಟ್ ಮಾಡಿ ಮಾರಿರೋದೇ ತಪ್ಪು ಮೊದಲನೇದಾಗಿ ಮಾಡಿರೇ ತಪ್ಪು ಅದ್ರಲ್ಲಿ ಇವರು ಕೇಳಿದಾಗ ಮೂವತ್ತು ಸಾವಿರ ಅಡಿನ ಮೂವತ್ತೆರಡು ಸಾವಿರ ಅಡಿ ಜಾಗ ವಿಜಯನಗರ ಅನ್ನೋ ಜಾಗದಲ್ಲಿ ಕೊಟ್ಟಿದ್ದಾರೆ ಏನು ಜಾಗ ಮೂವತ್ ಮೂರ್ ಎಕ್ರ ಹೋಗಿರೋದ್ರ ಗುಂಟೆ ಸಾವಿರ ಜಾಗ ಕೊಡಬಾರ್ದ ಅದು ಏನು ತಪ್ಪು ಮಾಡಿ ನಮ್ದು ತಪ್ಪಾಗಿದೆ ಅಂತ ಜಾಗವನ್ನು ಕೊಟ್ಟಿದ್ದಾರೆ ಅದು ಕೊಟ್ಟಿರೋದು ಯಾವಾಗ ಬಸವರಾಜ ಬೊಮ್ಮಾಯಿ ಅವರು ಚೀಫ್ ಮಿನಿಸ್ಟರ್ ಇದ್ದಾಗ ಬಿಜೆಪಿ ಸರ್ಕಾರ ಇದ್ದಾಗ ಕೊಟ್ಟಿರುವಂತದ್ದು ಅದನ್ನ ಅದೇ ರೀತಿಯಲ್ಲಿ ಹೇಳ್ಬೇಕಂದ್ರೆ ಇವತ್ತು ಕುಮಾರಣ್ಣ ಅವರು ಮೈಸೂರು ಅವರು ಮೈಸೂರು ಲೋಕಲ್ ಅಡ್ರೆಸ್ ಕೊಟ್ಟು ಅಲ್ಲಿ ತಗೊಂಡಿದ್ದಾರೆ ನ್ಯಾಯಪ್ಪ ಇದು ನೀವೇನು ಇದೇ ಇದು ಯಾರು ತಗೊಂಡಿದ್ದಾರೆ ಯಾರು ಇಲ್ಲ ಅಲ್ಲಿ ಸೈನಿಕರು ಸಿದ್ದರಾಮಯ್ಯ ಹೆಸರು ಅಲ್ಲಿ ಒಂದು ಒಂದೇ ಒಂದು ಉಂಗ್ರ ಇದೆಯಾ ಅದೇ ಒಂದು ಸರ್ವೆ ನಂಬರ್ ಇದೆಯಾ ಇಲ್ಲ ಇದೆಯಾ ಒಂದು ಕಾರ್ ಇದ್ಯಾ ಅವ್ರಿಗೆ ಏನಿದೆ ಅವ್ರ ಪಟ್ಟಿ ಚಂಡಿ ಮೆಟ್ರೆ ಬೇರೆ ಏನೂ ಇಲ್ಲ ಸಿದ್ದರಾಮಣ್ಣಗೆ ಈ ದೇಶದ ಜನಾನೇ ಆ ಸಿದ್ಧರಾಮಣ್ಣ ಆಸ್ತಿ ಅಂತ ವ್ಯಕ್ತಿಯನ್ನ ಕರ್ಕೊಂಡೋಗಿ ನೀವು ಕೇಸ್ ಹಾಕಿ ಇವತ್ತು ಪ್ರಾಸಿಕ್ಯೂಷನ್ ಕೊಡ್ತೀರಾ ಅಂತ ಈ ಬಿಜೆಪಿ ಜೆಡಿಎಸ್ ಇಬ್ರು ಸೇರ್ಕೊಂಡು ಆ ಮಾಡ್ತಾ ಇರುವಂತ ಕೆಲಸ ಇವತ್ತನೆ ನಮ್ಮ ಮಜೀರವ್ರು ಹೇಳಿದ್ರು ಕುಮಾರಸ್ವಾಮಿ ಮೇಲೆ ಶಿವಕುಮಾರ್ ಜಿಲ್ಲೆ ಮೇಲೆ ಜನಾರ್ದನ್ ರೆಡ್ಡಿ ಮೇಲೆ ಇವರು ನಿರಾಣಿ ಮೇಲೆ ಇವ್ರ ಮೇಲೆ ಎಲ್ಲರ ಮೇಲೇನು ಕೊಟ್ಟು ಒಂಬತ್ತು ತಿಂಗಳು ಹತ್ತು ತಿಂಗಳಾಗಿದೆ ಗವರ್ನರ್ ಆಫೀಸ್ಗೆ ಒಂದು ವರ್ಷ ಆಗಿದೆ ಅವ್ರ ಮೇಲೆ ಏನು ಯಾರು ಕೊಟ್ಟಿರೋದು ಅದು ಲೋಕಾಯುಕ್ತ ಲೋಕಾಯುಕ್ತ ಗೊತ್ತಲ್ವಾ ಎಲ್ರಿಗೂ ಗೊತ್ತೇನಪ್ಪ ಲೋಕಾಯುಕ್ತದವರು ಅವರ ಮೇಲೆ ಪಾಶು ಮಾಡಬೇಕು ಗವರ್ನರ್ ಗೆ ಅನುಮತಿ ಕೊಡಿ ಅಂತ ರೂಪ ಆಗ್ತೀವ್ರು ಆಫೀಸ್ ಆಫೀಸ್ಗೆ ಲೆಟರ್ ಬರೆದು ಒಂದು ವರ್ಷ ಆಗ್ತಾ ಇದೆ ಇನ್ನು ಅದನ್ನ ಕೊಡೋಕೆ ಗವರ್ನರ್ ಗೆ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ ಗೌರ್ನರ್ ಕೈಯಲ್ಲಿ ಅದನ್ನು ಕೂಡ ಕೈ ಯಾರೋ ಟಿ ಜಿ ಅಬ್ರಾಮ್ ಟಿ ಜಿ ಅಬ್ರಾಂ ಅಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಜಡ್ಜ್ಗಳು ಕ್ಯಾಕರಿಸಿ ಹೋಗುದು ಇಪ್ಪತ್ತೈದು ಲಕ್ಷ ಅವರಿಗೆ ಜುಲ್ಮಾನ್ ಹಾಕಿದ್ದಾರೆ ಇಪ್ಪತ್ತೈದು ಲಕ್ಷ ಜುಲ್ಮಾನ ಹಾಕಿ ಚುಮಾರಿ ಹಾಕಿ ನೀನು ಆಚೆ ಕಳಿಸ್ಬಿಟ್ಟವ್ರ ಅಂತ ವ್ಯಕ್ತಿಗೆ ತಗೊಂಡ್ಬಂದು ಒಂದ್ ಅರ್ಜಿ ಕೊಟ್ಬಿಟ್ರೆ ಅದನ್ನ ಎನ್ಕ್ವೈರಿ ಮಾಡ್ಬೇಡುವ ಹೋಗಲಿ ಹೋಗ್ಲಿ ಅದನ್ನು ಓದೋದು ಮಾಡ್ಬೇಕು ಗವರ್ನರ್ ಅದನ್ನು ಓದಿ ಏನು ಅಂತ ತಿಳ್ಕೊಂಡ್ ಮಾಡ್ಬೇಕಲ್ಲ ಏನು ಇಲ್ಲದೆ ಮಧ್ಯಾಹ್ನ ಕೊಟ್ಟರೆ ಸಾಯಂಕಾಲ ನೋಟಿಸ್ ಶೋಕಾಸ್ ನೋಟಿಸ್ ಕೊಟ್ಟು ಕೊಟ್ಟು ಪ್ಲಾಸ್ಟಿ ಪರ್ಮಿಷನ್ ಕೊಡ್ತೀರಂದ್ರೆ ಇದು ಏನ್ ಅರ್ಥ ಮಾಡ್ಕೋಬೇಕಂದ್ರೆ ಕರ್ನಾಟಕದ ಜನ ಎಲ್ಲ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಈ ದೇಶದ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷ ಯಾವ್ದನ್ನು ಇರೋದಿಲ್ಲ ಅದರಿಂದ ಈಗಲೇ ಏನಾದ್ರೂ ಮಾಡಿ ಸಿದ್ದರಾಮಯ್ಯ ಸ್ವಲ್ಪ ಕಿರುಕ್ ಮಾಡಿದ ಕಾಂಗ್ರೆಸ್ ಪಕ್ಷನ ವೀಕ್ ಮಾಡಬೇಕು ಅಂತ ತಿಳ್ಕೊಂಡಿದ್ದೀರಾ ಒಂದು ತಿಳ್ಕೊಳ್ಳಿ ಬಿಜೆಪಿ ಜೆಡಿಎಸ್ ಈ ದೇಶಕ್ಕೆ ಇಂಟರ್ನೆಟ್ ತಂದಿದ್ದ ಕಾಂಗ್ರೆಸ್ ಪಕ್ಷ ಅಂತ ಪಕ್ಷವನ್ನ ನೀವೆಲ್ಲೂ ಏನು ಮಾಡಕ್ಕಾಗುದಿಲ್ಲ ಜನನು ಏನು ಮಾಡಕ್ಕಾಗುದಿಲ್ಲ ಸಿದ್ದರಾಮಯ್ಯನೂ ಏನು ಮಾಡಕ್ಕಾಗುದಿಲ್ಲ ಫೋನ್ ಇಲ್ಲ ರೀ ಮೊಬೈಲ್ ಇಲ್ಲ ಸರ್ ಅವರಿಗೆ ಯಾರದು ಪಕ್ಕದಲ್ಲಿ ಮೊಬೈಲ್ ಅಲ್ಲಿ ಮಾತಾಡೋದು ಮೊಬೈಲೇ ಇಲ್ಲ ಅವ್ರಿಗೆ ಅವ್ರದ್ದು ಅವ್ರಿಗೆ ಮೊಬೈಲ್ ಇಲ್ಲ ಅವ್ರ ಹೆಸರಲ್ಲಿ ಯಾವ್ದು ಫೋನು ಇಲ್ಲ ಬೇರೆ ಫೋನ್ ಅಲ್ಲಿ ಮಾತಾಡ್ತಾರೆ ಅಂತ ವ್ಯಕ್ತಿ ಮೇಲೆ ಕೊಟ್ಟಿದ್ದೀರಂದ್ರೆ ಇದನ್ನ ನಾವು ಎಂಟೇ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲಾ ಶಾಸಕರು ಎಲ್ಲಾ ಕಾಂಗ್ರೆಸ್ ಪಕ್ಷದ ನಾಯಕರು ಮುಖಂಡರು ಜಿಲ್ಲಾ ಕಾಂಗ್ರೆಸ್ ಎಸ್ ಸಿ ಎಸ್ ಟಿ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಎಲ್ಲೂ ನಾವು ಇದನ್ನ ಖಂಡಿಸ್ತಾ ಇದ್ದೇವೆ ಅದಕ್ಕಿಂತ ಮುಖ್ಯವಾಗಿ ಈ ಕೋಲಾರ ಜಿಲ್ಲೆಯ ಜನ ಇದನ್ನ ಖಂಡಿಸ್ತೇವೆ ಗವರ್ನರ್ ಗವರ್ನರ್ ಮಾಡ್ತಾ ಇರುವಂತ ಖಂಡಿಸ್ತೇವೆ ನಾವೆಲ್ಲರೂ ಎಲ್ಲರೂ ಇದರ ಮೇಲೆ ನಾವು ಕಾನೂನು ಹೋರಾಟವನ್ನು ಮಾಡೋದಕ್ಕೆ ತಯಾರಿ ನಿಮ್ಮ ಬೆದರಿಕೆಗಳಿಗೆ ನಿಮ್ಮ ಲೆಟರ್ಗಳಿಗೆ ನೀವು ಕೊಡುವಂತ ಪ್ರಾಶಪಶನ ಎದುರೋಂತ ಪ್ರಶ್ನೆ ನಮ್ದು ಯಾರು ಅಲ್ಲ ನಾವು ಎದುರು ಎಲ್ಲಿಲ್ಲ ಅಂತ ಹೇಳ್ತಾ ಇವಾಗ ಎಲ್ಲ ನಮ್ಮ ಕೋಲಾರ ಜಿಲ್ಲೆಯ ಜನ ಸಿದ್ದರಾಮಣ್ಣ ಅವರ ಮೇಲೆ ಏನ್ ಪ್ರಾಶಿಕೆ ಕೊಟ್ಟಿದ್ದಾರೆ ವಿಲೇಜ್ ಜೇಜ್ ಎಲ್ಲ ಮನೆ ಮನೆಗೂ ಮಾಹಿತಿ ತಲುಪಿಸಬೇಕು ಏನೂ ಇಲ್ಲ ಅವ್ರದ್ದು ಇಲ್ಲ ಅವ್ರದ್ದು ಏನಾದ್ರು ಇದ್ರೆ ದಾಖಲೆ ತೋರಿಸಿ ಅಂತ ಕೇಳ್ಬೇಕು ನಾವು ಆ ರೀತಿಯಲ್ಲಿ ಮನೆ ಮನೆ ಬಾಗಿಲು ನಾವು ಯಾವ ರೀತಿ ಗ್ಯಾರಂಟಿ ಕಾರ್ಡ್ ಬಾಗಿಲು ತೋರಿಸಿವೋ ಆ ರೀತಿಯಲ್ಲಿ ಗ್ಯಾರಂಟಿ ಕಾರ್ಡ್ಗಳು ಕೊಟ್ಟಂಗೆ ಮನೆ ಮನೆಗಳು ಎಲ್ಲರಿಗೂ ಮಾಹಿತಿ ಕೊಟ್ಟು ಈ ಬಿಜೆಪಿಯವರು ಜೆಡಿಎಸ್ ಅವರನ್ನ ಈ ದೇಶದಿಂದ ಚಿತ್ತ ಆಚೆ ಬಿಸಾಕೋರಿಗೂ ಈ ಹೋರಾಟವನ್ನು ನಾವು ಎಲ್ಲರೂ ಮುಖ್ಯ ಹೆಚ್ಚಿನ ಸುದ್ದಿಗಳಿಗಾಗಿ ಮುಳುಬಾಗಲು ಟೈಮ್ಸ್ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ ಐಕಾನ್ ಒತ್ತಿ